ಹಾಯ್ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ತ್ರಿಭುಜಗಳ ಸಮರೂಪತೆಗೆ ಸಂಬಂಧಿಸಿದಂತೆ ಬಾಹು ಕೋನ ಬಾಹು, ಸೈಡ್ ಆ್ಯಂಗಲ್ ಸೈಡ್ ಸಮರೂಪತೆಯ ನಿರ್ಧಾರಕ ಗುಣವನ್ನು ನೋಡೋಣ ಮಕ್ಕಳೇ. ಇದನ್ನು ಬಾಕೋಬ ಸಮರೂಪತೆಯ ನಿರ್ಧಾರಕ ಗುಣ ಅಂತಲೂ ಕೂಡ ಕರೀತಾರೆ. ಈ ಒಂದು ಪ್ರಮೇಯದ ಹೇಳಿಕೆಯನ್ನು ನೋಡೋಣ. ಒಂದು ತ್ರಿಭುಜದ ಒಂದು ಕೋನವು ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮನಾಗಿದ್ದು ಮತ್ತು ಆ ಎರಡು ಕೋನಗಳನ್ನು ಉಂಟು ಮಾಡಿರುವ ಬಾಹುಗಳು ಸಮಾನುಪಾತದಲ್ಲಿದ್ದರೆ ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಎಂದು ಸಾಧಿಸಿ. ಒಂದು ತ್ರಿಭುಜದ ಒಂದು ಕೋನವು ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮನಾಗಿದ್ದು, ಅಂದರೆ ಎರಡು ತ್ರಿಭುಜಗಳನ್ನ ಪರಿಗಣಿಸಬೇಕು. ಆ ಎರಡು ತ್ರಿಭುಜಗಳು ಸಮರೂಪಿ ಅಂತ ಹೇಳಬೇಕು ಅಂತಂದರೆ ಒಂದು ತ್ರಿಭುಜದ ಒಂದು ಕೋನ ಹಾಗೂ ಆ ಕೋನಗಳನ್ನ ಉಂಟು ಮಾಡಿರುತ್ತಲ್ಲ ಆ ಬಾಹುಗಳು ಏನಾದರೂ ಸಮಾನುಪಾತದಲ್ಲಿದ್ದರೆ ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರ್ತವೆ ಅಂತ ನಾವಿಲ್ಲಿ ಪ್ರೂವ್ ಮಾಡುವಂಥದ್ದು ಮಕ್ಕಳೇ. ಹಾಗಾದರೆ ಎರಡು ತ್ರಿಭುಜಗಳನ್ನು ನಾವಿಲ್ಲಿ ಹಾಕೋಣ. ನೋಡಿ ಮಕ್ಕಳೇ, ಇಲ್ಲಿ ಎರಡು ತ್ರಿಭುಜಗಳನ್ನ ಹಾಕ್ಕೊಂಡಿದ್ದೀನಿ. ಆ ಎರಡು ತ್ರಿಭುಜಗಳಿಗೆ ಹೆಸರನ್ನ ಕೊಟ್ಕೊಳ್ತಾ ಇದ್ದೀನಿ ಮಕ್ಕಳೇ. ಒಂದು ತ್ರಿಭುಜಕ್ಕೆ ABC ಅಂತ ಹೆಸರು ಕೊಟ್ಕೊಳ್ಳೋಣ. ಮತ್ತೊಂದು ತ್ರಿಭುಜಕ್ಕೆ DEF, DEF ಅಂತ ಹೆಸರು ಕೊಟ್ಕೊಳ್ಳೋಣ ಮಕ್ಕಳೇ. ಈಗ ಏನನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವಿಲ್ಲಿ ದತ್ತದಲ್ಲಿ ಬರ್ಕೊಳ್ತಾ ಹೋಗೋಣ ಮಕ್ಕಳ. ದತ್ತ ತ್ರಿಭುಜ, ಎರಡು ತ್ರಿಭುಜಗಳನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ತ್ರಿಭುಜ ABC ಮತ್ತು ತ್ರಿಭುಜ DEFಗಳಲ್ಲಿ, DEFಗಳಲ್ಲಿ ಅವ್ರು ಕೊಟ್ಟಿರುವಂಥದ್ದು ಒಂದು ತ್ರಿಭುಜದ ಒಂದು ಕೋನವು ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮನಾಗಿದ್ದು. ನೋಡಿ, ಇಲ್ಲಿ ನಾವು ಒಂದು ಕೋನವನ್ನು ತಗೊಳ್ಳೋಣ ಮಕ್ಕಳ. ಎ ಕೋನ ಡಿ ಕೋನಕ್ಕೆ ಸಮನಾಗಿದೆ ಅಂತ ನಾವಿಲ್ಲಿ ತಗೊಳ್ಳೋಣ. ಕೋನ ಎ ಅಂದರೆ BAC, ಕೋನ BAC is equal to ಕೋನ EDF, EDF ಇದನ್ನು ಅವರೇ ಕೊಟ್ಟಿದ್ದಾರೆ ಮಕ್ಕಳೇ. ಮತ್ತು ಆ ಎರಡು ಕೋನಗಳನ್ನು ಉಂಟು ಮಾಡಿರುವ, ನೋಡ್ರಿ, ಎ ಮತ್ತು ಡಿ ಈ ಎರಡು ಕೋನಗಳನ್ನು ಉಂಟು ಮಾಡಿರುವಂತಹ ಬಾಹುಗಳು ಯಾವ್ಯಾವುದು? ಈ ಕೋನವನ್ನು ಉಂಟು ಮಾಡಿರುವಂತಹ ಬಾಹುಗಳು ನೋಡಿ, ಎ ಕೋನವನ್ನು ಉಂಟು ಮಾಡಿರುವಂತಹ ಬಾಹು AB ಮತ್ತು AC, ಹಾಗೆ ಡಿ ಕೋನವನ್ನು ಉಂಟು ಮಾಡಿರುವಂತಹ ಬಾಹುಗಳು DE ಮತ್ತು DF. ಈ ಎರಡು ಬಾಹುಗಳು ಸಮಾನುಪಾತದಲ್ಲಿದ್ದರೆ ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರ್ತವೆ ಅಂತ ಪ್ರೂವ್ ಮಾಡಬೇಕು ಮಕ್ಕಳೇ. AB DE ಅನುರೂಪ ಬಾಹುಗಳು, ಇವುಗಳು ಸಮಾನುಪಾತದಲ್ಲಿದ್ದರೆ, ಅಂದರೆ AB divide by DE ಅನ್ನೋ ಬಾಹು AC divide by DF ಈ ರೀತಿ ಏನಾದರೂ ಆಗಿದ್ದರೆ, ಅರ್ಥ ಆಯ್ತಾ ಮಕ್ಕಳ? ಈ ಎರಡು ತ್ರಿಭುಜಗಳು ಸಮರೂಪಿ ಅಂತ ಪ್ರೂವ್ ಮಾಡಬೇಕು. ಹಾಗಾದರೆ ಸಾಧನೆಯ ಏನು? ಸಾಧನೀಯ ಈ ಎರಡು ತ್ರಿಭುಜಗಳು ಸಮರೂಪಿ ಅಂತ ನಾವು ಇಲ್ಲಿ ಪ್ರೂವ್ ಮಾಡುವಂಥದ್ದು. ತ್ರಿಭುಜ ABC ಸಮರೂಪಿ ತ್ರಿಭುಜ DEF ಅಂತ ನಾವಿಲ್ಲಿ ಪ್ರೂವ್ ಮಾಡಬೇಕು ಮಕ್ಕಳೇ. ಹಾಗಾದರೆ ಇದಕ್ಕೆ ರಚನೆ ಅವಶ್ಯಕತೆ ಇದೆ. ರಚನೆಯನ್ನು ಏನು ಮಾಡ್ಕೊಳ್ಳೋಣ ಅಂದರೆ, ABC Tribhuja DEF ತ್ರಿಭುಜದೊಳಗಡೆ ಸೇರ್ಕೊಳ್ಳೋ ಹಾಗೆ, ಅಂದರೆ ಐಕ್ಯವಾಗುವ ಹಾಗೆ ಒಂದು ರಚನೆಯನ್ನು ಮಾಡ್ಕೊಳ್ಳೋಣ ಮಕ್ಕಳೇ. AB is equal to DM ಆಗುವಂತೆ. ಸರಿನಾ ಮಕ್ಕಳ? AB is equal to DM ಆಗುವಂತೆ DE ಮೇಲೆ M ಬಿಂದುವನ್ನು ಗುರುತಿಸಬೇಕು ಮಕ್ಕಳೇ. ಹಾಗೆಯೇ ಹಾಗೂ AC ಇದೆಯಲ್ಲ ಮಕ್ಕಳ, AC is equal to DN ಆಗುವಂತೆ ಕ್ರಮವಾಗಿ DEಯ ಮೇಲೆ ನೋಡಿ, DE ಇದೆಯಲ್ಲ ಮಕ್ಕಳ, DE ಮೇಲೆ M ಬಿಂದುವನ್ನು ಹಾಗೂ DF ಮೇಲೆ N ಬಿಂದುವನ್ನು ಗುರುತಿಸಿ MN ಸೇರಿಸಬೇಕು ಮಕ್ಕಳೇ. ಸೇರಿಸಿ ನೋಡಿ ಮಕ್ಕಳೇ, ಏನು ಮಾಡಿದ್ದೀನಿ ಅನ್ನೋದನ್ನು ಫಸ್ಟ್ ಬರೆದಿದ್ದೀನಿ. ಇವಾಗ ಆ ರಚನೆಯನ್ನು ಮಾಡೋಣ ಮಕ್ಕಳೇ. AB is equal to DM. AB ಎಷ್ಟುದ್ದ ಇದೆಯೋ DE ಮೇಲೆ ಒಂದು ಬಿಂದುವನ್ನು ನಾವಿಲ್ಲಿ ಗುರುತಿಸೋಣ ಮಕ್ಕಳೇ, DM. ನೋಡಿ ಮಕ್ಕಳೇ, ಈ DM ಅನ್ನೋದು ABಗೆ ಸಮ ಆಗಿದೆ ಅಂತ ನಾವಿಲ್ಲಿ ರಚನೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ACಗೆ ಸಮ ಆಗಿರೋ ಹಾಗೆ ಒಂದು N ಬಿಂದುವನ್ನು ನಾವಿಲ್ಲಿ ಗುರುತಿಸ್ತಾ ಇದ್ದೀವಿ. DN ಎಷ್ಟಿರುತ್ತೆ, AC ಕೂಡ ಅಷ್ಟೇ ಇರುತ್ತೆ ಅಂತ ನಾವು ಈ ರೀತಿ ಗುರುತಿಸ್ಕೊಳ್ತೀವಿ. ಈಗ MNನ್ನು ನಾವಿಲ್ಲಿ ಸೇರಿಸ್ತಾ ಇದ್ದೀವಿ ಮಕ್ಕಳೇ. MNನ್ನು ನಾವಿಲ್ಲಿ ರಚನೆಯನ್ನು ಮಾಡ್ಕೊಂಡಿದ್ದೀವಿ. ನೋಡಿ ಮಕ್ಕಳೇ, ರಚನೆಯನ್ನು ಮಾಡ್ಕೊಂಡಾಗಿದೆ. ಈಗ ನಾವು ಸಾಧನೆಯನ್ನು ಮಾಡೋಣ. ಸಾಧನೆಯ ಹಂತಗಳನ್ನು ಇಲ್ಲಿ ಬರ್ಕೊಳ್ತಾ ಇದ್ದೀನಿ.
ಹೇಳಿಕೆಗಳು ಮತ್ತು ಕಾರಣಗಳು. ನೋಡಿ ಮಕ್ಕಳೇ, ಈಗ ಮೊದಲಿಗೆ ನಾವಿಲ್ಲಿ ದತ್ತವನ್ನು ಕೊಟ್ಟಿದ್ದಾರಲ್ಲ, ಅದನ್ನು ತಗೊಳ್ಳೋಣ ಮಕ್ಕಳೇ. AB by DE is equal to AC by DF ಅನ್ನೋದನ್ನು ಒಂದು ಹೇಳಿಕೆಯನ್ನು ತಗೊಳ್ಳೋಣ. AB divide by DE is equal to AC divide by DF. ಸರಿನಾ ಮಕ್ಕಳ? ಇದು ಕಾರಣ ಏನು ಬರಿತೀವಿ ನಾವು? ದತ್ತದಲ್ಲಿ ಅವರೇ ಕೊಟ್ಟಿರುವಂಥದ್ದು, ಅದನ್ನು ಬರ್ಕೊಳ್ತಾ ಇದ್ದೀವಿ ಮಕ್ಕಳೇ. ಈ ದತ್ತವನ್ನು ನಾವು ಒಂದು ಸ್ವಲ್ಪ ಬದಲಾವಣೆಯನ್ನು ಮಾಡ್ಬೋದಲ್ವ ಮಕ್ಕಳೇ? ರಚನೆಯನ್ನು ಮಾಡ್ಕೊಂಡಿರೋದ್ರ ಆಧಾರದ ಮೇಲೆ ನೋಡಿ, AB ಅನ್ನೋದು DMಗೆ ಸಮ ಆಗಿದೆ, AB ಅನ್ನೋದು DMಗೆ ಸಮ ಆಗಿದೆ, ಹಾಗೆಯೇ AC ಅನ್ನೋದು DNಗೆ ಸಮ ಆಗಿರೋದ್ರಿಂದ ಈ ಎರಡು ಬದಲಾವಣೆಗಳನ್ನು ಈ ಈಕ್ವೇಷನಲ್ಲಿ ನಾವು ತರೋಣ. ಹಾಗಾದರೆ AB ಅಂತಂದರೆ ಏನು ಮಕ್ಕಳೇ? DM divide by DE ಹಾಗೆ ಇರಲಿ, is equal to AC ಬದಲು ನಾವು DNನ್ನು ಸಬ್ಸ್ಟಿಟ್ಯೂಟ್ ಮಾಡ್ಬೋದು. DN divide by DF. ಇದಕ್ಕೇನು ಕಾರಣವನ್ನು ಕೊಡ್ತೀವಿ ಮಕ್ಕಳೇ? ರಚನೆ. ಮಕ್ಕಳೇ, ಈಗ ಈ ಒಂದು ಸಮೀಕರಣವನ್ನು ವ್ಯುತ್ಕ್ರಮಗೊಳಿಸೋಣ ಮಕ್ಕಳೇ. ಇದನ್ನು ವ್ಯುತ್ಕ್ರಮಗೊಳಿಸಿ ಅಂದರೆ DE ಮೇಲೆ ಡಿವೈಡ್ ಬೈ DM ಕೆಳಗಡೆ is equal to DF ಮೇಲೆ ಡಿವೈಡ್ ಬೈ DN ಕೆಳಗಡೆ. ಏನು ಮಾಡಿದ್ದೀವಿ ಮಕ್ಕಳೇ? ವ್ಯುತ್ಕ್ರಮ. ವ್ಯುತ್ಕ್ರಮಗೊಳಿಸಿದಾದಮೇಲೆ ಈ ಈಕ್ವೇಷನ್ಸ್ಗಳಿಂದ ಎರಡೂ ಕಡೆಯಿಂದ ನಾವು ಒಂದನ್ನು ಕಳೆಯೋಣ ಮಕ್ಕಳೇ. ಇದರಿಂದ ಒಂದನ್ನು ಕಳೆಯೋಣ. DE divide by DMನಿಂದ ಒಂದನ್ನು ಕಳೀರಿ ಹಾಗೂ DFನಿಂದ DN ಇದರಿಂದ ಒಂದನ್ನು ಕಳೆಯೋಣ ಮಕ್ಕಳೇ. ಎರಡೂ ಕಡೆ ಒಂದನ್ನು ಕಳೆದಾಗ ಈಗ ನೋಡಿ ಮಕ್ಕಳೇ, DM ಇಲ್ಲಿಗೆ ಗುಣಿಸ್ಕೊಳ್ಳುತ್ತೆ, ಅಂದರೆ LCMನ್ನು ತೆಗೆದಾಗ ಇಲ್ಲೇನು ಮಾಡ್ತಾ ಇದ್ದೀನಿ ನೋಡಿ ಮಕ್ಕಳೇ, ಇದನ್ನು DMನ ಇಲ್ಲಿ LCMನ್ನು ತೆಗೀರಿ, ಲಾಸಾವನ್ನು ತೆಗಿಬೇಕು. ಇಲ್ಲಿ ಏನೂ ಇಲ್ಲ ಅಂದರೆ ಒಂದಿರುತ್ತೆ. ಅಂಶ ಛೇದ, ಈ ಅಂಶ ಮತ್ತು ಈ ಛೇದ ಗುಣಿಸ್ಕೊಳ್ಳುತ್ತೆ. ಇಲ್ಲಿ ಒಂದು ಡಿ ಜೊತೆ ಗುಣಿಸುತ್ತೆ ಮಕ್ಕಳೇ, ಡಿವೈಡ್ ಬೈ 1. ಆ DE 1 ಜೊತೆ ಗುಣಿಸಿದ್ರೆ DE minus DM into 1 DM ಆಗುತ್ತೆ ಮಕ್ಕಳೇ. Is equal to ಇದನ್ನು ಅದೇ ರೀತಿ ಆಗುತ್ತೆ. ಡಿ ಎನ್ನ ನಾವು ಲಾಸ ತೆಗೀರಿ. DN DF into 1 DF ಆಗುತ್ತೆ, minus DN into 1 DN ಆಗುತ್ತೆ ಮಕ್ಕಳೇ. ಸ್ವಲ್ಪ ಚಿತ್ರವನ್ನು ಗಮನಿಸ್ಕೊಳ್ಳಿ ಮಕ್ಕಳೇ. DE minus DM, ಚಿತ್ರದಲ್ಲಿ DE minus DM ನೋಡಿ, DE minus DM ದೊಡ್ಡದರಲ್ಲಿ ಈ ಚಿಕ್ಕ ಬಾಹುವನ್ನು ಕಳೆದ್ರೆ ನಮಗೆ ME ಉಳ್ಕೊಳ್ಳುತ್ತೆ ಅನ್ನೋದು ನಿಮಗೆ ಗೊತ್ತಾಗಬೇಕು ಮಕ್ಕಳೇ. ಡಿ ಇನಲ್ಲಿ ಡಿ ಎಮ್ನ ಕಳೆದಾಗ ನಮಗೇನು ಉಳ್ಕೊಳ್ಳುತ್ತೆ? DM ಉಳ್ಕೊಳ್ಳುತ್ತೆ. DM divide by, sorry, D ಇನಲ್ಲಿ ಡಿ ಎಮ್ನ ಕಳೆದ್ರೆ ನಮಗೆ ME ಉಳ್ಕೊಳ್ಳುತ್ತೆ ಮಕ್ಕಳೇ. ME D ಇಲ್ಲ, ಡಿವೈಡ್ ಬೈ DM ಹಾಗೆ ಇರಲಿ. Is equal to D ಎಫ್ನಲ್ಲಿ D ಎನ್ನ ಕಳೀರಿ. ಡಿ ಎಫ್ನಲ್ಲಿ ಡಿ ಎನ್ನನ್ನು ಕಳೆದಾಗ NF ಉಳ್ಕೊಳ್ಳುತ್ತೆ ಮಕ್ಕಳೇ, NF ಉಳ್ಕೊಳ್ಳುತ್ತೆ. ಡಿವೈಡ್ ಬೈ DN ಕೂಡ ಹಾಗೆ ಇರಲಿ. ಮತ್ತೆ ಇದನ್ನು ನಾವು ವ್ಯುತ್ಕ್ರಮಗೊಳಿಸೋಣ ಮಕ್ಕಳೇ. ಇದಕ್ಕೆ ಕಾರಣ ಚಿತ್ರದಿಂದ, ಹೌದಲ್ವ ಮಕ್ಕಳೇ? ಚಿತ್ರವನ್ನು ನೋಡಿದಾಗ ನಮಗೆ ಗೊತ್ತಾಗುವಂಥದ್ದು. ಈಗ ಮತ್ತೆ ಇದನ್ನು ನಾವು ವ್ಯುತ್ಕ್ರಮಗೊಳಿಸಿದ್ರೆ DM divide by ME is equal to DN divide by NF ಅಂತ ಬರೀಬೋದು. ನೋಡಿ ಮಕ್ಕಳೇ, ಚಿತ್ರವನ್ನು ನೋಡಿದ್ರಿ. ಡಿನಲ್ಲಿ ಡಿ ಎಮ್ನ ಕಳ್ಕೊಂಡಾಗ ನಮಗೆ ME ಸಿಕ್ತು. ಡಿವೈಡ್ ಬೈ ಡಿ ಎಮ್ನ ಹಾಗೆ ಬರ್ಕೊಂಡ್ವಿ. Is equal to D ಎಫ್ನಿಂದ D ಎನ್ನ ಕಳೆದಾಗ NF ಸಿಕ್ತು. NF divide by D ಎನ್ನ ಹಾಗೆ ಬರ್ಕೊಂಡಿದ್ದೀವಿ. ಮತ್ತು ಇದನ್ನು ವ್ಯುತ್ಕ್ರಮವನ್ನು ಗೊಳಿಸ್ತಾ ಇದ್ದೀವಿ. DM divide by ME is equal to DN by NF. ಕಾರಣ ಏನು ಮಕ್ಕಳೇ ಇದಕ್ಕೆ? ವ್ಯುತ್ಕ್ರಮಗೊಳಿಸಿದಾಗ. ನೋಡಿ ಮಕ್ಕಳೇ, DM by ME ಚಿತ್ರದಲ್ಲಿ DM divide by ME ಅರ್ಥ ಆಗ್ತಿದೆಯಾ ಮಕ್ಕಳ? DN divide by NF ಇದನ್ನು ನೀವು ಥೇಲ್ಸ್ನ ಪ್ರಮೇಯವನ್ನು ಮಾಡುವಾಗ ಅರ್ಥ ಮಾಡ್ಕೊಂಡಿರ್ತೀರಿ ಮಕ್ಕಳೇ. ನೋಡಿ, ಎರಡು ಬಾಹುಗಳು ಸಮಾನುಪಾತದಲ್ಲಿ ಇದ್ದರೆ, ಅಂದರೆ ಸಮಾನುಪಾತದಲ್ಲಿ ಏನಾದರೂ ವಿಭಾಗಿಸಿದರೆ, ಈ MN line DE ಮತ್ತು DF ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸಿದೆ. ಸಮಾನುಪಾತದಲ್ಲಿ ವಿಭಾಗಿಸಿರೋದ್ರಿಂದ ಈ ಲೈನ್ ಏನಾಗಿರುತ್ತೆ ಮಕ್ಕಳೇ? ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತೆ ಅಂತ ಹೇಳೋಂಥದ್ದು ಥೇಲ್ಸ್ನ ವಿಲೋಮ ಪ್ರಮೇಯ. ಅರ್ಥ ಆಯ್ತಾ ಮಕ್ಕಳ? ಹಾಗಾಗಿ ದೇರ್ಫೋರ್ ನಾವು MN ಅನ್ನೋದು EFಗೆ ಸಮಾಂತರ ಆಗಿದೆ ಅಂತ ಹೇಳ್ಬೋದಲ್ಲ ಮಕ್ಕಳೇ? MN ಸಮಾಂತರ EF, MN ಸಮಾಂತರ EF ಅಂತ ಹೇಳ್ಬೋದು. ಕಾರಣ ಏನು ಮಕ್ಕಳೇ? ಥೇಲ್ಸ್ ಪ್ರಮೇಯದ ವಿಲೋಮ. ನೋಡಿ ಮಕ್ಕಳೇ, MN ಸಮಾಂತರ EF ಅಂತ ಗೊತ್ತಾದಾಗ ಕೋನ M ಅನ್ನೋದು ಕೋನ ಇಗೆ ಸಮ ಆಗುತ್ತೆ ಅಲ್ವ ಮಕ್ಕಳೇ? ಕೋನ M ಅನ್ನೋದು ಕೋನ ಇಗೆ ಸಮನಾಗತ್ತೆ. ಯಾಕೆ ಅಂತಂದರೆ ಈ ಎರಡು ಕೋನಗಳು ಅನುರೂಪ ಕೋನಗಳಾಗಿರುತ್ತೆ. ಕೋನ M is equal to ಕೋನ ಇ ಹಾಗೂ ನೋಡಿ ಈ ಕೋನನೂ ಕೂಡ ಸಮಾನ ಆಗುತ್ತೆ ಅಲ್ವಾ ಮಕ್ಕಳೇ? ಕೋನ N is equal to ಕೋನ F ಅಂತಲೂ ಕೂಡ ನಾವಿಲ್ಲಿ ಹೇಳ್ಬೋದು. ಕೋನ F ಯಾಕೆ ಅಂತಂದರೆ ಸಮಾಂತರ ಬಾಹುಗಳು ಒಂದು ಛೇದಕ ರೇಖೆಯನ್ನು ಏನಾದ್ರು ಛೇದಿಸಿದ್ರೆ ಅಲ್ಲಿ ಅನುರೂಪ ಕೋನಗಳು ಉಂಟಾಗಿರ್ತವೆ. ಅನುರೂಪ ಕೋನಗಳು, ಈ ಕೋನಗಳನ್ನು ನಾವಿಲ್ಲಿ ಒಂದು ಅಂತ ಕರ್ಕೊಂಡಿರೋಣ ಮಕ್ಕಳೇ. ಕೋನ M is equal to ಕೋನ ಇ ಹಾಗೂ ಕೋನ N is equal to ಕೋನ F ಅನುರೂಪ ಕೋನಗಳಾಗಿರುತ್ತೆ ಮಕ್ಕಳೇ. ಈಗ ಈ ಎರಡು ತ್ರಿಭುಜಗಳನ್ನ ಪರಿಗಣಿಸಿ ಮಕ್ಕಳೇ. ತ್ರಿಭುಜ ABC ಮತ್ತು ತ್ರಿಭುಜ DMNಗಳನ್ನ ನೋಡೋಣ. ತ್ರಿಭುಜ ABC ಮತ್ತು ತ್ರಿಭುಜ DMNಗಳಲ್ಲಿ ಈ ಎರಡು ತ್ರಿಭುಜಗಳನ್ನ ಅಬ್ಸರ್ವ್ ಮಾಡಿ ಮಕ್ಕಳೇ. AB ಅನ್ನೋದು DMಗೆ ಸಮ, ಹಾಗೆಯೇ AC ಅನ್ನೋದು DNಗೆ ಸಮ, ಕೋನ A ಅನ್ನೋದು ಕೋನ ಡಿಗೆ ಸಮ. ನೋಡಿ, AB ಅನ್ನೋದು DMಗೆ ಸಮ ಅನ್ನೋದನ್ನು ರಚನೆಯಲ್ಲಿ ಹೇಳಿದ್ದೀವಿ, DN ಅನ್ನೋದು ACಗೆ ಸಮ ಅನ್ನೋದನ್ನು ರಚನೆಯಲ್ಲಿ ಹೇಳಿದ್ದೀವಿ, ಕೋನ A is equal to ಕೋನ ಡಿ ಅನ್ನೋದು ನಮಗೆ ದತ್ತದಲ್ಲೇ ಕೊಟ್ಟಿದ್ದಾರೆ ಮಕ್ಕಳೇ. ಕೋನ A is equal to ಕೋನ ಡಿ. ಈ ಮೂರು ಅಂಶಗಳಿಂದ ನಾವು ಈ ಎರಡು ತ್ರಿಭುಜಗಳನ್ನ ಸರ್ವಸಮ ಅಂತ ಹೇಳ್ಬೋದಲ್ವ ಮಕ್ಕಳೇ? AB is equal to DM AB is equal to DM, ಹಾಗೆಯೇ AC is equal to DN ಮತ್ತು ಕೋನ ಎ is equal to ಕೋನ ಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ದತ್ತ ಮತ್ತು ರಚನೆಗಳಿಂದ ಈ ಅಂಶಗಳನ್ನು ನಾವು ಹೇಳ್ಬೋದು. ಇಲ್ಲಿ ಮೂರು ಅಂಶಗಳಿರೋದ್ರಿಂದ, ಅಂದರೆ ಈ ಕೋನವನ್ನು ಉಂಟು ಮಾಡಿರುವಂಥ ಈ ಎರಡು ಬಾಹುಗಳಿರೋದ್ರಿಂದ ನಾವು ಬಾಕೋಬಾ ಸಿದ್ಧಾಂತದ ಆಧಾರದ ಮೇಲೆ ತ್ರಿಭುಜ ABC ಸರ್ವಸಮ ತ್ರಿಭುಜ DMN ಅಂತ ಹೇಳ್ಬೋದಲ್ವ ಮಕ್ಕಳೇ? ಯಾವ ಸಿದ್ಧಾಂತ? ಬಾಹು ಕೋನ ಬಾಹು ಸರ್ವಸಮತೆಯ ಸಿದ್ಧಾಂತದ ಆಧಾರದ ಮೇಲೆ ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ ಹೇಳ್ತೀವಿ. ಹಾಗಿದ್ಮೇಲೆ ಇನ್ನು ಉಳಿದಿರುವಂತಹ ಭಾಗಗಳು ಯಾವ್ಯಾವುದು ಮಕ್ಕಳೇ? ನೋಡಿ, ಕೋನ ಬಿ ಅನ್ನೋದು ಕೋನ ಎಮ್ಮಿಗೆ ಸಮನಾಗುತ್ತೆ. ಕೋನ ಬಿ ಅನ್ನೋದು ಕೋನ ಎಮ್ಮಿಗೆ ಸಮನಾಗುತ್ತೆ. ಅದನ್ನು ಬರಿತಾ ಇದ್ದೀನಿ. ಕೋನ ಬಿ is equal to ಕೋನ ಎಮ್. ಹಾಗೆಯೇ ಕೋನ ಸಿ ಅನ್ನೋದು ಕೋನ ಎನ್ನಿಗೆ ಸಮನಾಗುತ್ತೆ. ಕೋನ ಸಿ is equal to ಕೋನ ಎನ್. ಸರಿನಾ ಮಕ್ಕಳ? ಹಾಗೆಯೇ ಇನ್ನೊಂದು ಬಾಹು ಇದೆಯಲ್ಲ ಮಕ್ಕಳ, BC ಅನ್ನೋದು MN ಕೂಡ ಸಮನಾಗುತ್ತೆ. BC is equal to MN. ಕಾರಣ ಏನು ಮಕ್ಕಳೇ? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಇದರ ಆಧಾರದ ಮೇಲೆ ನಾವು ಸಮ ಅಂತ ಹೇಳಿದ್ದೀವಿ. ಈಗ ಕೋನ ಬಿಯನ್ನು ನೋಡಿ, ಕೋನ ಎಮ್ಮು ಈಕ್ವೇಷನ್ 1ನ ಪ್ರಕಾರ ಕೋನ ಇಗೆ ಸಮನಾಗಿದೆ. ಹಾಗಾಗಿ ಕೋನ ಬಿ is equal to ಕೋನ ಇ ಅಂತ ಹೇಳ್ತಾ ಇದ್ದೀನಿ ಮಕ್ಕಳೇ. ಕೋನ ಎಂ ಬದಲು ಕೋನ ಇ ಅಂತ ಬರಿತಾ ಇದ್ದೀನಿ. ಹಾಗೆಯೇ ಕೋನ ಸಿ is equal to ಕೋನ ಎನ್ ಬದಲಾಗಿ ಕೋನ ಎಫ್ ಅನ್ನು ಹೇಳ್ತಾ ಇದ್ದೀನಿ. ಸರಿನಾ ಮಕ್ಕಳ? ಕಾರಣ ಒಂದರಿಂದ ಇಲ್ಲಿ ನೋಡಿ ಮಕ್ಕಳೇ, ಚಿತ್ರವನ್ನು ಅಬ್ಸರ್ವ್ ಮಾಡಿ. ಕೋನ ಬಿ is equal to ಕೋನ ಇ ಅಂತ ಆಯಿತು ಮಕ್ಕಳೇ. ಈ ಕೋನ ಈ ಕೋನಕ್ಕೆ ಸಮನಾಯಿತು. ನೆಕ್ಸ್ಟ್ ಕೋನ ಸಿ ಅನ್ನೋದು ಕೋನ ಎಫ್ಗೆ ಸಮನಾಯಿತು. ಅರ್ಥ ಆಯ್ತಾ ಮಕ್ಕಳ? ಸರ್ವಸಮ ತ್ರಿಭುಜಗಳಾಗಿರೋದ್ರಿಂದ ಈ ಕೋನ ಈ ಕೋನಕ್ಕೆ ಸಮ, ಎಂ ಕೋನ ಈ ಕೋನಕ್ಕೆ ಸಮ. ಇವೆರಡು ಅನುರೂಪ ಕೋನಗಳಾಗಿತ್ತು.
ಈ ಎರಡು ಕೋನಗಳು ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳಾಗಿತ್ತು. ಹಾಗಾಗಿ ಇದು ಇದಕ್ಕೆ ಸಮ, ಇದು ಇದಕ್ಕೆ ಸಮ. There four ಕೋನ ಬಿ ಅನ್ನೋದು ಕೋನ ಇಗೆ ಸಮ ಅಂತ ನಿಮಗೆ ಗೊತ್ತಾಯಿತು. ಹಾಗೆಯೇ ಕೋನ ಸಿ ಅನ್ನೋದು ಕೋನ ಎಫ್ಗೆ ಸಮ ಅಂತ ಗೊತ್ತಾಯಿತು. ನೋಡಿ, ABC ತ್ರಿಭುಜ ಮತ್ತು DEF ತ್ರಿಭುಜದಲ್ಲಿ ಎ ಕೋನ ಡಿ ಕೋನಕ್ಕೆ ಸಮ ಅಂತ ದತ್ತ ಅವರೇ ಕೊಟ್ಟಿದ್ದರು. ಕೋನ ಬಿ ಅನ್ನೋದು ಕೋನ ಇಗೆ ಸಮ ಆಯಿತು ಅಂತ ನಾವು ಸಾಧನೆಯನ್ನು ಮಾಡಿದ್ದೀವಿ. ಕೋನ ಸಿ ಅನ್ನೋದು ಕೋನ ಎಫ್ಗೆ ಸಮ ಅಂತ ನಾವು ಸಾಧನೆಯನ್ನು ಮಾಡಿದ್ದೀವಿ. ಈಗೇನು ಅರ್ಥ ಮಾಡ್ಕೊಳ್ತೀರಿ ಮಕ್ಕಳೇ? ಈ ತ್ರಿಭುಜದ ಮೂರು ಕೋನಗಳು DEF ತ್ರಿಭುಜದ ಮೂರೂ ಕೋನಗಳಿಗೆ ಸಮನಾಗಿರೋದ್ರಿಂದ ಈ ಎರಡು ತ್ರಿಭುಜಗಳು ಸಮಕೋನೀಯ ತ್ರಿಭುಜಗಳಾಗಿರುತ್ತೆ. ಕೋ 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 ನಿರ್ಧಾರಕ ಗುಣದ ಆಧಾರದ ಮೇಲೆ ನಾವು ಈ ಎರಡು ತ್ರಿಭುಜಗಳನ್ನ ಸರ್ವಸಮ ತ್ರಿಭುಜ ಅಂತ ಕರಿಬೋದು ಅಲ್ವಾ ಮಕ್ಕಳ? There four Tribhuja ABC ಸಮರೂಪಿ Tribhuja DEF. ಕಾರಣ ಏನು ಕೊಡ್ತೀರಿ ಮಕ್ಕಳೇ? ಕೋನ ಕೋನ ನಿರ್ಧಾರಕ ಗುಣ, ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣ. ಇದು ಸಾಧನೆಯ ಹಂತ ಮಕ್ಕಳೇ.